Hi, good morning friends, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಅದೇ ಫ್ರೆಂಡ್ಸ್, ಇವತ್ತು ಬೆಜ್ಜವಳ್ಳಿಲಿ ಜೋರು ಜಾತ್ರೆ ಇದೆ, ಅಯ್ಯಪ್ಪ ಸ್ವಾಮಿದು. ಹೋಗ್ತಿದ್ದೆ ನಾನು ಯಾವಾಗಲೂ ಇದ್ದಾಗ, ಈಗ ಒಂದು ಸುಮಾರು ವರ್ಷದಿಂದ ಹೋಗೇ ಇಲ್ಲ. ಎಂತ ಗೊತ್ತಾ, ಅಲ್ಲಿಬ್ಬರು ಫೋಟೋಗ್ರಾಫರ್ ಬಂದಿದ್ದಾನೆ, ಡೈಲಿ ಬರ್ತಿದ್ದಾರೆ, ಅಲ್ಲೇ ನಿಲ್ತಿದ್ದಾರೆ. ಏನು ಫೋಟೋ ತೆಗಿಯೋಕೆ ವೆಯ್ಟ್ ಮಾಡ್ತಿದ್ದಾರೋ ಗೊತ್ತಾಗ್ತಾ ಇಲ್ಲ. ತೋರಿಸ್ತೀನಿ ತಡೀರಿ, ಹಾಕಿ ತೋರಿಸ್ತೀನಿ ತಡೀರಿ. ಕಾಣಿಸಲ್ಲ ನಿಮಗಿಲ್ಲ ಅಂದರೆ, ನನಗೆ ಕಾಣಿಸ್ತಾ ಇಲ್ಲ ಎಲ್ಲಿ ಅಂತ. ಹಾಂ ನೋಡಿ ಇಲ್ಲಿ ಕಂಡ್ರೆ ಇಬ್ಬರು ಡೈಲಿ ಬರ್ತಾರೆ, ಅಲ್ಲೇ ನಿಂತ್ಕೊಳ್ತಾರೆ. ಏನೋ ಒಂದು ಫೋಟೋಗೆ ತುಂಬ ವೆಯ್ಟ್ ಮಾಡ್ತಿದ್ದಾರೆ. ಅವ್ರ ಪೇಷನ್ಸಿಗೆ ಮೆಚ್ಚಲೇಬೇಕು. ಆ ಹುಡುಗಿ ಹೋಗ್ತಿದ್ದಾಳಲ್ಲ ವಾಕ್ ಮಾಡಿಕೊಂಡು, ಅಲ್ಲೇ ನೋಡಿ. ಹಾಂ, ಏ ಏನಕ್ಕೆ ವೆಯ್ಟ್ ಮಾಡ್ತಿದ್ದಾರೋ ಗೊತ್ತಿಲ್ಲ. ಕೆಲಸದ ಮೇಲಿನ ಡೆಡಿಕೇಶನು, ಪೇಷನ್ಸು. ಚಲೋ. ಅದೇ ಫ್ರೆಂಡ್ಸ್, ನಿಮ್ಮ ಕಡೆಲ್ಲ ಹೆಂಗೆ ನಡೀತಿದೆ? ಸುಗ್ಗಿ ಹಬ್ಬದಂತೆ ಸುಗ್ಗಿ ಕಾಲದಂತೆ ಸಂಕ್ರಾಂತಿ ಹಬ್ಬ ಅಲ್ಲ, ಇಲ್ಲಿ ಎಂತ ಹೆಂಗೆ ಮಾಡ್ತಾರಪ್ಪ ಗೊತ್ತಿಲ್ಲ. ಇಲ್ಲೇನೋ ಬೆಳಗ್ಗೆ ತಿಂಡಿಗೆ ನಾನು ನೋಡೋ ದೋಸೆ ಮಾಡಿದ್ದೀನಿ, ಅವ್ರು ಇಲ್ಲಿ ನೋಡಿದ್ರೆ ಅವಲಕ್ಕಿ ಮತ್ತು ಮೊಸರು ಹಾಕ ತಿನ್ನೋದಂತೆ ಇವತ್ತಿನ ದಿನ ಬೆಳಗ್ಗೆ ತಿಂಡಿ. ನಂಗೆ ಗೊತ್ತೇ ಇರಲಿಲ್ಲ. ಹಂಗಂತ ಮಾಡಿದರೆ ನಾನು ದೋಸೆನೇ ಮಾಡ್ತೀನಿ, ಅದನ್ನೇ ನಾವು ತಿಂತೀವಿ. ಬಾಯ್, ಆಮೇಲೆ ಸಿಗ್ತೀನಿ. ಮಾರ್ನಿಂಗ್ ಗೆಳೆಯರೇ. ಮಗನೇ, ಸಂಕ್ರಾಂತಿ ಮತ್ತು ರಥ ರಥ ಸಂಕ್ರಾಂತಿ ಹಬ್ಬ ಕಣ. ನೀವು ಹುಟ್ಟಿದ ಮೇಲೆ ಎರಡನೇ ಸಾರಿ ಬರ್ತಾ ಇರೋದು ಇದೀಗ. ವೈ what happened? ಓಡೋದು ಎಲ್ಲಿಗೆ? ಓ ಕೊಮ್ಮು ಕೊಮ್ಮೆಂತಕ್ಕೆ ಹೂ ಹೂ ಏನಕ್ಕೆ? ಫ್ರೆಂಡ್ಸ್, ನನ್ನ ಮಗು
ಬಾಬುಗೆ ಸ್ನಾನ ಮಾಡಿಸ್ತೀಯಾ?
ತಡೀರಿ ತಡೀರಿ, ಹಾಂ ತಿಂಡಿ ಗಿಂಡಿ ಏನು ಮಾಡೋದು ಬೇಡ ಅಂತೀರಾ? ಹಾಯ್ ಫ್ರೆಂಡ್ಸ್, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಿ ನಮ್ಮದು ಎಳ್ಳುಂಡೆಲ್ಲ ಇಟ್ಟು ಪೂಜೆ ಆಯಿತು. ಬೆಳಗ್ಗೆನೆ ಪಾಪ ನನ್ನ ಮಗ ಬೇರೆ ಕಾಲು ಗಾಯ ಮಾಡ್ಕೊಂಡ. ಇಲ್ಲಿ ನೋಡಿ, ಎಳ್ಳುಂಡೆ ತಿಂತಾ ಇದ್ದಾನೆ ಊಯ್ ಅಂತ. ಇನ್ನೂ ಬೇಕು ಅಂತ ಕೇಳ್ತಾನೆ, ಬಾಯಲ್ಲಿರೋದೇ ಇನ್ನೂ ಅಗ್ದಿಲ್ಲ, ಇನ್ನೂ ಬೇಕು ಅಂತ ಕೂತಾನೆ. ಮಾಡಿ ಟಿ ವಿ ನೋಡಿ. ಅವನದು ಸೈಕಲ್ ಓಡ್ಸಕ್ಕೆ ಹೋಗಿ, ಗಾಡಿ ತಳ್ಳ ಗಾಡಿ ತಳ್ಳಕ್ಕೆ ಹೋಗಿ ಈ ಅವಸ್ಥೆ. ಫ್ರೆಂಡ್ಸ್, ನಮ್ಮನೇಲಿ ಇವತ್ತು ದೋಸೆ, ಇಲ್ಲೆಲ್ಲ ಇವತ್ತು ಅವಲಕ್ಕಿ ತಿಂತಾರಂತೆ, ನಾವು ದೋಸೆ ಮಾಡಿದ್ದೀವಿ ಅಂತೆ.
ಹಾಂ,
ನಮ್ಮನೇಲಿ ದೋಸೆ ಚಟ್ನಿ ಗೊತ್ತಿರಲಿಲ್ಲ, ಇಲ್ಲ ಅಂದರೆ ನಾನು ದೋಸೆ ಚಟ್ನಿ ಮಾಡ್ತಾ ಇರಲಿಲ್ಲ, ನಾನು ಅವಲಕ್ಕಿನೇ ಮಾಡ್ತಿದ್ದೆ ಅತ್ಲಾಗಿ ಹೇಳಿದ್ರು. ನಾನು ಆಲ್ರೆಡಿ ಅಕ್ಕಿ ಎಲ್ಲ ನೆನೆಸಾಗಿತ್ತು, ಕಡಿಯೋಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ನಾವೇನಿದೆಲ್ಲ ಈ ಥರ ಆಚರಿಸಲ್ಲ, ಸೊ ಹಂಗೆ ತಲೆ ಕೆಡಿಸ್ಕೊಂಡಿಲ್ಲ.
ಯಾಕೆ ಆಚರಿಸಲ್ಲ? ಎಲ್ಲ ಆಚರಿಸ್ತಾರೆ ಮಕರ ಸಂಕ್ರಾಂತಿ.
ಅಲ್ಲ ಈ ಥರ ನಾ ಹೇಳಿದ್ದು ಅವಲಕ್ಕಿ ಇದನ್ನೆಲ್ಲ ಮಾಡಲ್ಲ ಅಂತ ಆಚರಿಸಲ್ಲ ಅಂದರೆ ಹಾಗೆ. ಇಲ್ಲೆಲ್ಲ ಗಾಳಿಪಟ ಹಾರಿಸೋದೇ ಒಂದು ದೊಡ್ಡ ಹಬ್ಬ ಇದ್ರಲ್ಲಿ ನೋಡಿ. ಮಕ್ಳು ಏನಿಲ್ಲ, ಕೆಳಗಡೆ ಹಾರಿಸ್ತಿದ್ವು, ಈಗ ಕಾಣ್ತಿಲ್ಲ, ಎಲ್ಲ ಹೋದ್ವೇನು. ಚಲೋ, ನಾನು ದೋಸೆ ಇಟ್ಟು ತಿಂಡಿ ತಿಂತೀನಿ, ಲೇಟ್ ಆಯಿತು. ಕರ್ಕೊಳ್ರಿ ಒಂದೊಂಚೂರು. ನಮ್ಮ ಮನೇಲಿ ಪೂಜೆ ಇವತ್ತು ಇಷ್ಟೇ ಸಿಂಪಲಾಗಿ ಮಾಡಿದ್ದೀವಿ, ಏನು ಜಾಸ್ತಿ ಹೆವಿ ಏನಿಲ್ಲ. ಅದು ನಿನ್ನೆ ನಾನು ಇದು ಮಾಡಿದೆ ಅನ್ನಲ್ಲ ಅಂತ ಹೇಳಿ ಕೋಡ್ಬಳೆ ಅದು ಪೂಜೆಗೆ ಇಡಲಿಲ್ಲ, ನಾವು ಆಲ್ರೆಡಿ ತಿಂದು ಟೇಸ್ಟ್ ನೋಡಿಬಿಟ್ಟಿದ್ವಲ್ಲ, ಹಂಗಾಗಿ ಟೇಸ್ಟ್ ಹೆಂಗಿದೆ ಅಂತ ಕೇಳಿಲ್ಲ ಅವ್ರಿಗೆ.
ಹ್ಞೂ,
ನಂಗೆ ರಾತ್ರಿ ಮರ್ತೋಯ್ತು, ಲೇಟ್ ಆಯಿತಾ, ನನ್ನ ಮಗು ಬೇರೆ ನಿದ್ದೆ, ಊಟ ಮಾಡಿಸೋದು ಅದು ಇದು ಕೆಲಸದಲ್ಲಿ ಕೇಳಕ್ಕೆ ಮರ್ತೋಯ್ತು. ಇವಾಗ ಕೇಳ್ತೀನಿ, ಹೆಂಗಿತ್ರಿ ಕೋಡ್ಬಳೆ?
ಸೂಪರ್.
ಹಾಂ
ಸೂಪರ್.
ಸ ನಿಜ ಹೇಳಬೇಕು, ಇದು ಹೇಳಿದ್ನಲ್ಲ, ಜೆನ್ಯೂನಾಗಿ ಬರ್ಬೇಕು ಆನ್ಸರು. ಮತ್ತೆ ಸುಮ್ಮನೆ
ತುಂಬ ಚೆನ್ನಾಗಿತ್ತು.
ಹೆಂಗಿದೆ ಹಾಗೆ ಹೇಳಿ, ನಮಗೇನು ಬೇ ನಾವು ಬೇಜಾರೇ ಮಾಡ್ಕೊಳ್ಳೋದು, ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. ಹೆಂಗಿತ್ತು ಹೇಳಿ?
ಸೂಪರ್ ಸೂಪರ್, ಟೆನ್ಗೆ ಏಯ್ಟ್.
ಓ ಪರವಾಗಿಲ್ಲ, ವಾವ್, ಟೆನ್ನಿಗೆ ಏಯ್ಟ್ ಅಂದರೆ ಪರವಾಗಿಲ್ಲ, ರೀಚ್ ಆಗ್ತಾ ಬಂದಿದ್ದೀನಿ.
ಹಾಂ,
ಟೆನ್ನಿಗೆ ಒಂದು ಎಂಟು ಮಾರ್ಕ್ಸ್ ಕೊಟ್ಟಿದ್ದಾರೆ, ಅಂದರೆ ಏಯ್ಟ್ ಮಾರ್ಕ್ಸ್ ಕೊಟ್ಟಿದ್ದಾರೆ ಇದಕ್ಕೆ ಕೋಡ್ಬಳೆಗೆ, ಪರವಾಗಿಲ್ಲಲ್ಲ, ಶಬ್ಬಾಸ್.
ಹ್ಞೂ,
ನಂಗೆ ನಾನು ಹೇಗೋ ತಡ್ಕೊತೀನಿ, ಶಬ್ಬಾಸ್ ಬೇಟಿ ಶಬ್ಬಾಸ್.
ನನ್ನ ಮಗ
ನನ್ನ ಮಗ ಕೊಡಲೇ ಇಲ್ಲ ಎಷ್ಟು ಅಂತ, ತಿಂದ ಮಾತ್ರ, ತಿಂದು ಬಿಸಾಡಿದೆಲ್ಲ ಮಾಡ್ಯಾನೆ, ವೇಸ್ಟು ಮಾಡ್ಯಾನೆ.
ಫೈವ್ ಫೈವ್ ಹೇಳು ಮಗ.
ಮಗನ ನೀ ಫೈ, ಅವನಿಗೆ ಸ್ವೀಟಿ ಸ್ಪೈಸಿ ಅಲ್ಲ, ಹಂಗಾಗಿ ಅವ್ನು ಕಮ್ಮಿನೇ ಕೊಡ್ತಾನೆ, ಯಾಕಂದರೆ ಸ್ವೀಟ್ ಇಲ್ಲಲ್ಲ.
ಸ್ಪೈಸಿ ಆಗಿತ್ತು, ಸ್ಪೈಸಿ ಆಗಿತ್ತು. ಒನ್ ಒನ್ ಅಂತೆ. ಎಷ್ಟು ಮಗ?
ಒಂದು
ಒಂದು.
no babe, this is too much yeah.
One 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 one. ಶಬಾಷ್.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ಇವನೇನು ಮಾಡ್ತಾನಂದರೆ ದೋಸೆನ ಚಪಾತಿ ಥರ ಹಾಕು ಓದ್ತಾನೆ. ದೋಸೆ ಮಾಡಿಕೊಟ್ಟಿನ ಸಣ್ಣ ಸಣ್ಣದು ಚಪಾತಿ ಮನೆ ಹೊತ್ಕೊ ಬಂದನು ಬೇಗ ಓಡೋಗಿ. ಏನು ಮಗ್ನ ಇದು? ಏನದು? ದೋಸೆನ ಚಪಾತಿ ಥರ ಹಾಕಿ ಒತ್ತಿದೆಯಲ್ಲ ಮಗ್ನೆ? ಹಾಂ ಹೌದಾ? ಅವನ ಜೋಲಿಲಿ ಮಲ್ಗೇನಂತ ನೋಡಿ ಹೆಂಗೆ ಮಾಡ್ತಿದ್ದಾನೆ. ತೂಗು ಮಗ್ನೆ ಅಣ್ಣ, ನಾ ಎರಡು ಹಿಂಗೆ ಜೋ ಜೋ ಮಾಡಿಸು.
Seven point six.
ಆಟೋ ಸಾಮಾನು ತಗೊಂಡೋಗಿ ಅವ್ನ ಮುಖದ ಮೇಲೆ ಇಡ್ತದೆ.
हो गया ना आपके वाला। अभी परसों रिलीज हुआ क्या? हाँ, हाँ फिर ठीक है। हाँ, आज छुट्टी भी है ना, फ्राइडे सैटरडे तक चलेगा।
ಎಂತಕ್ ಮಗನೇ ಎಲ್ಲ ತಗೊಂಡೋಗಿ ತಗೊಂಡೋಗಿ ಇಡ್ತಿದ್ಯಾ?
उसके बाद फिर वो टीवी में देखेंगे भाई वो। वो सब थिएटर में ज़्यादा जाएंगे नहीं, ज़्यादा से ज़्यादा पंद्रह बीस करोड़ बस।
ज़्यादा बजट की मूवी नहीं लग रही है ना।
चालीस तो लगाया होगा।
हाँ, इससे कम थोड़ी होगा।
ಬೇಡ ಬೇಡ ಮಗನೇ, ಸುಮ್ಮನಿರು.
मूवी
ಸ್ಕೂಲ್ ಹಾಕಿದ್ದೇ ಇರೋದು.
मुगल की लग रहा है, पठान मूवी अलग।
ಮಕ್ಳು ಗಾಳಿಪಟ ಹತ್ಸದವೆ ಇವು ಎರಡು ಇಲ್ಲಿಂದಾನೇ ಕೂಗೋದು ನೋಡಿ.
खाली है ना, ಎಲ್ಲ बेच दिया।
ಹ್ಮ್ ಯಾಕೋ ಸ್ವಸ್ತಿಕು ಯಾಕೆ ಕೂಗೋದು? ಕೂಗ್ಬಾರ್ದು ಮಗನೇ. ಹಾಂ, ಇವತ್ತು ಮಧ್ಯಾಹ್ನ ಊಟ ಸಮೇತ ನಮ್ಮದು ದೋಸೆ. ಹಬ್ಬ ಅಲ್ಲ, ಅದಕ್ಕೆ ರೈಸ್ ಬೇಡ ಅಂತ ದೋಸೆನೇ ಇಟ್ಕೊಬಿಟ್ಟಿದ್ದೀವಿ.
ಏನೇ ಆಗಲಿ ದೋಸೆ ಒಂದು ಚೆನ್ನಾಗಿ ಮಾಡ್ಕೊಡ್ತೀರ ನೋಡಿ, ಸೂಪರ್ ಆಗಿದೆ.
ಏನು
ದೋಸೆ ಮಾತ್ರ ಸೂಪರ್.
ಓ ಹೊಗಳ್ತಾ ಇದ್ದಾರೆ ನಮ್ಮನ್ನು.
ಹ್ಞೂ, ಸೂಪರ್ ಸೂಪರ್ ದೋಸೆ.
ಹೌದಾ,
ಹ್ಞೂ.
Thank you. ಚೆನ್ನಾಗಾಗಿದೆ ಅಂತ ಹೊಗಳ್ತಾ ಇದ್ದಾರೆ. ವಾವ್, ಪರವಾಗಿಲ್ಲ, ಒಂದು ರೇಂಜಿಗೆ ಹಂಗಿದ್ರೆ ದೋಸೆ ಮಾಡೋದು ಬರುತ್ತೆ ಅಂತ ಆಯ್ತು. ಚಲೋ, ಮಗ ಮಲಗಿದ್ದಾನೆ, ಅದಕ್ಕೂ ಮುಂಚೆ ನಾನು ಊಟ ಮಾಡ್ಕೊಬಿಡ್ತೀನಿ, ಆಮೇಲೆ ಅವನಿಗೆ ಮಾಡಿಸ್ತೀನಿ, ಓಕೆನಾ? Hi friends, good evening. ಒಂದು ವಾಕ್ ಬಂದಿದ್ವಿ. ಯಾಕೆ ಗೊತ್ತಾ, ನನ್ನ ಮಗಂದು ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡ್ಸೋಣ ಅಂತ ಬಂದಿದ್ವಾ. ನನ್ನ ಮಗ ಒಂದು ಪೋಸು ನೆಟ್ಟು ಕೊಡಲ್ಲ, ಹೆಂಗಿದ್ರೆ ಅದರಲ್ಲೇ ತೆಗ್ದಿದೀವಿ ಅಷ್ಟೇ. ಸಿ ನೋಡಿ, ಅಪ್ಪ ಮಗ ಹೋಗ್ತಾ ಇದ್ದಾರೆ. ಅವರು ಡಿ ಕೆ ಬ್ರೋ. ಇಲ್ಲೇ ಗಬ್ಬಿನಾಲ್ ಕುಡಿಯೋಣ ಅಂತ ಬಂದ್ವಿ. ಜಗಳ ಮಾಡ್ತಿದ್ದಾನೆ ನೋಡಿ, ಕುಡಿತೀನಂತ ಜಗಳ. ನನ್ನ ಜ್ಯೂಸ್ ಸೂಪರ್ ಆಗಿ ಬರ್ತಿದೆ. ನನ್ನ ಮಗನು ನೋಡಿ ಇಲ್ಲಿ ಜ್ಯೂಸ್ ಬೇಕು ಅಂತ ಜಗಳ ಮಾಡ್ತಿದ್ದಾನೆ. ಶೀತ ಆಗಿದೆ ಆದ್ರೂ ಬಿಡ್ತಾ ಇಲ್ಲ, ಕುಡಿಸ್ತಾ ಇದ್ದೀನಿ, ಏನು ಮಾಡಂಗಿಲ್ಲ. ಜ್ಯೂಸ್ ಕುಡ್ಕೊಂಡು ಹೊರಟ್ವಿ. ಅಲ್ಲಿ ನಮ್ಮ ಮನೆಯವರು ಮತ್ತೆ ಅವ್ರ ಫ್ರೆಂಡು ಟೀ ಕುಡಿತಾ ಇದ್ದಾರೆ. ನಾ ಟೀ ಕುಡಿಯಲ್ಲ, ಹಾಗಾಗಿ ಜ್ಯೂಸ್ ಕುಡಿದಿದ್ರು.
ನಾಯಿ ಯಾಕೋ ನನ್ನೇ ಗುರಾಯಿಸ್ತಾ ಇತ್ತಿರೋ. ಹೋಗೋಣ ಮಗನ ಮನೆಗೆ, ಬೇಡ ಅನ್ಸಿಲ್ವಾ ಹೋಗೋಕೆ? ಹೋಗೋಣ ಮಗನೇ, ಕತ್ಲೆ ಆಯ್ತು ನೋಡಲಿ, ಗಂಟೆ ಆರೂವರೆ ಆಗ್ತಾ ಬಂತು. ಫ್ರೆಂಡ್ಸ್ ಯಬ್ಬ, ಒಂದು ಫೋಟೋ ಶೂಟ್ ಮಾಡ್ಸೋಣ ಅಂತ ಹೋಗಿದ್ವು ಮಾರ್ರೆ, ಸಾಕಾಗಿ ಹೋಯ್ತು, ಕಾಲೆಲ್ಲ ನೋವು ಬಂತು. ಇವ ಒಂದು ಕಡೆ ಓಡೋದು, ನಾವು ಒಂದು ಕಡೆ ನಿಲ್ಲೋದು, ಹಿಡಿಯೋದು, ಓಡೋದು ಒಂದೇ. ಇವ ಒಂದು ಫೋಟೋಕ್ಕೂ ನಾವು ಹೇಳಿದ ಥರ ನಿಲ್ಲ, ಅವ್ನು ನಿಂತಿದ್ದ ಥರ ನಾವು ತೆಗ್ದಿದ್ದು ಅಷ್ಟೇ, ಮತ್ತಿನ್ನೇನೂ ಇಲ್ಲ. ಸಾಕಾಗೋಯ್ತು. ಮೊದಲೇ ಪಾಪ ಬೆಳಗ್ಗೆ ಇಲ್ಲಿ ನೋಡಿ ಇಲ್ಲಿ ಗಾಯ ಮಾಡಿಟ್ಕೊಂಡಿದ್ದಾನೆ. ಸಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ತೋರಿಸ್ತೀನಿ ತಡೀರಿ. ಇಲ್ಲಿ ನೋಡಿ ನನ್ನ ಮಗ ಉಬ್ಬು ಮಾಡ್ಕೊಂಡಿದ್ದಾನಲ್ಲ ಮಗನೇ, ಇಲ್ಲಿ ನೋಡಿ ಅವ್ನು ಸೈಕಲ್ ಅಂತ ಅದು ನೋವಾಗುತ್ತೆ ಅನ್ಸುತ್ತೆ, ಅಳ್ತಾನೆ ಇದು ಮಾಡಿ. ಇಲ್ಲ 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 ಮಗನೇ, ಇಲ್ಲ ಮಗನೇ. ಹ್ಞೂ ಹ್ಞೂ ಅಯ್ಯೋ ಹ್ಯಾಂಗಾರ ಎತ್ತಿಡ್ ಮಗನೇ, ಹ್ಯಾಂಗಾರ ತಕಬಾ. ಹ್ಞೂ ಚಲೋ ಫ್ರೆಂಡ್ಸ್, ಬೆಳಗ್ಗೆಯಿಂದ ಒಂದು ತುತ್ತು ಊಟ ಮಾಡ್ತಾ ಇಲ್ಲ, ಒಂದು ಲೋಟದ ಹಾಲಲ್ಲೇ ಇದ್ದಾನೆ ಇನ್ನೂ. ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಹಾಸಿಗೆ ಹಾಸಕ್ಕೆ ರೆಡಿ ಮಾಡ್ತಿದ್ದಾನೆ, ಮಲ್ಗ್ತಾನೇನು ಇಷ್ಟು ಬೇಗ ಬೇಡ ತಡಿ. ಸರಿ ಫ್ರೆಂಡ್ಸ್, ಮೊಸರು ಥರ ಕೇಳಿದ್ದೀನಿ, ಮೊಸರಲ್ಲಾರು ಸ್ವಲ್ಪ ಊಟ ಮಾಡ್ತಾನ ನೋಡೋಣ ಅಂತ ನೋಡ್ತೀನಿ ಏನು ಮಾಡ್ತಾನೆ ಅಂತ. ಓಕೆ, ಇವತ್ತಿನ ಸಂಕ್ರಾಂತಿ ಹಬ್ಬ ಮುಗ್ದೋಯ್ತು, ನಾವೇನೂ ಮಾಡಲಿಲ್ಲ. ಹಾಂ ಈಗ ಇಷ್ಟು ಬೇಗ ಬೇಡ ಮಗನೇ. ಹಾಂ ಹಾಂ ನನ್ನ ಮಗನೇ ಶೀತ ಬೇರೆ ಶುರುವಾಗಿದೆ, ಕೆಮ್ಮು ಬೇರೆ ಶುರುವಾಗಿದೆ, ಯಾಕೆ ಕೇಳ್ತೀರ ಪಾಪ.